For the night's rest.
Mahatma ಗಾಂಧೀಜಿಯವರಿಗೆ ಮೇ ಐದು ಹತ್ತೊಂಬತ್ತು ನೂರ ಇಪ್ಪತ್ತೇಳರ ಸಮಯದಲ್ಲಿ ಎಡಭಾಗದ ಪಾರ್ಶ್ವವಾಯು ಮತ್ಸ್ಯವಾದ್ಯದ ತೊಂದರೆ ಕಾಣಿಸ್ಕೊಳ್ಳುತ್ತೆ. ಆಗ ಬೆಂಗಳೂರಿನ ನಂದಿ ಬೆಟ್ಟದ ವಿಶ್ರಾಂತಿ ಧಾಮದಲ್ಲಿ ಇಪ್ಪತ್ತೊಂದು ದಿನಗಳವರೆಗೆ doctor Hardikar ಅವರ ಸಲಹೆಯಂತೆ ನಾಟಿ ವೈದ್ಯರಾದಂತಹ Shivu ಬೊಮ್ಮು ಗೌಡ ಅವರ ಚಿಕಿತ್ಸೆಯಿಂದ Mahatma ಗಾಂಧೀಜಿಯವರು ಸಂಪೂರ್ಣ ಗುಣಮುಖವನ್ನು ಹೊಂದಿದ್ದಾರೆ.
Beseeching the people to abjure alcohol, abandon child marriage, and, when the signal came, to break the salt law. As the procession marched through village after village, the people followed the fortunes of this marching column from day to day, and the temperature of
ಗಾಂಧೀಜಿಯವರಿಗೆ ಈ ಸ್ಲಿಪ್ ಈ ಡಿಸ್ಕಲ್ಲಿ ಸ್ವಲ್ಪ ನೋವಿಂದ ಅವರಿಗೆ ಈ ಫುಟ್ ಡ್ರಾಪ್ ಅಂತ ಥರ ಆಗಿತ್ತು. ಕಾಲು ಪಾದ ಸ್ವಲ್ಪ ಕೆಳಗಡೆ ಬರ್ತಾ ಇತ್ತು, ಎಡಭಾಗದ ಕಾಲು. ಹಾಗೆ ಸೊಂಟ ನೋವು, ಮೊಣಕಾಲು ನೋವು ಇತ್ತು. ಅದಕ್ಕೆ ಟ್ರೀಟ್ಮೆಂಟ್ ಮಾಡಿತ್ತು. ಕುಡಿಲಿಕ್ಕೆ ಔಷಧ ಮಾಲೀಸಿಂದ ಚೆನ್ನಾಗಾಗಿದೆ. ಅಮಿತಾಬ್ ಬಚ್ಚನ್ ಅವರಿಗೆ ಕೂಲಿ ಪಿಕ್ಚರ್ ಶೂಟಿಂಗ್ ಟೈಮ್ನಲ್ಲಿ ಅವರಿಗೆ ಟೇಬಲ್ಲು ಕುತ್ತಿಗೆ ಹತ್ರ ಹೊಡೆತ ಬಿದ್ದವಾಗ ಮುಖದ ಪಾರ್ಶ್ವವಾಗಿತ್ತು, ಮುಖ ಒಂದು ಸೈಡ್ ಹೋಗಿತ್ತು. ಆವಾಗ ಇಲ್ಲಿನವರು ನಮ್ಮ ಮುಂಬೈದಲ್ಲಿ ನಮ್ಮ ಅಂಕೋಲದವರೇ ಒಬ್ಬರು ಕರ್ಕೊಂಬಂದಿದ್ರು. ಕರ್ಕೊಂಬಂದು ನಮ್ಮ ತಂದೆಯವ್ರ ಹತ್ರ ಹೇಳಿ ಅದನ್ನು ತೋರಿಸ್ಕೊಂಡು ಅದಕ್ಕೆ ಯಾವ ರೀತಿ ಔಷಧ ಉಪಚಾರ ಮಾಡಬೇಕಂತೆಲ್ಲ ತಿಳಿಸ್ಕೊಂಡು ಅವರು ಮುಂಬೈಯಲ್ಲೇ ಟ್ರೀಟ್ಮೆಂಟ್ ಮಾಡಿಕೊಂಡು ಸರಿ ಮಾಡ್ಕೊಂಡಿದ್ದಾರೆ. ದೇವೇಗೌಡರಿಗೆ ಸಾಮಾನ್ಯ ಮೊಣಕಾಲು ನೋವಿತ್ತು, ಮತ್ತು ಮೈಕೈ ನೋವೆಲ್ಲ ಇತ್ತು. ಅದಕ್ಕೆ ಆ ನೋವಿಗೆ ನಮ್ಮ ನಮ್ಮ ಹೊನ್ನಾವರದ ಗಣಪಯ್ಯಗೌಡರು, ಜೆ ಡಿ ಎಸ್ ಅಧ್ಯಕ್ಷರು ನಮ್ಮನ್ನು ಕರ್ಕೊಂಡೋಗಿ ಅವರನ್ನು ಉಪಚಾರ ಮಾಡಲಿಕ್ಕೆ ಕೇಳಿದರು. ಆವಾಗ ನಾವು ಆಯಿಲ್ ಮಾಲೀಶು ಮತ್ತು ಕುಡಿಲಿಕ್ಕೆ ಔಷಧ ಕೊಡಿಸಿದ್ವಿ. ಬೆಳಗ್ಗೆಯವರು ನಮ್ಮಲ್ಲಿ ಅಡ್ಮಿಟ್ ಇದ್ದರು. ಸಾಮಾನ್ಯ ಒಂದು ಇಪ್ಪತ್ತು ದಿವಸ ಇದ್ದರು. ಆವಾಗ ನಡಿಲಿಕ್ಕೆ ಆಗ್ತಾ ಇದ್ದಿಲ್ಲ ಅವರಿಗೆ, ಮತ್ತು ಮಾತಾಡಲಿಕ್ಕೂ ತೊಂದರೆ ಆಗ್ತಾಯಿತ್ತು. ನಮ್ಮಲ್ಲಿ ಒಂದು ಇಪ್ಪತ್ತು ದಿವಸ ಉಪಚಾರ ಮಾಡಿದ ನಂತರ ಅವರಿಗೆ ಸ್ವತಂತ್ರವಾಗಿ ನಿಲ್ಲಲಿಕ್ಕೆ, ನಡಿಲಿಕ್ಕೆ, ಬಾತ್ರೂಮ್ಗೆ ಹೋಗಿ ಬರುವಂಥ ಮಟ್ಟದಲ್ಲಿದ್ದವಾಗ ಮತ್ತು ಒಂದು ತಿಂಗಳ ಔಷಧ ನಾವು ಕೊಟ್ಟು ಕಳಿಸಿದ್ವಿ. ಅದನ್ನು ಅವರು ಈ ಕಡೆ ದಾಂಡೇಲಿ ರೆಸಾರ್ಟ್ನಲ್ಲಿದ್ದು ಟ್ರೀಟ್ಮೆಂಟ್ ಮಾಡಿಕೊಂಡು ಹೋಗಿದ್ದರು. ನಮಗೆ ರಾಘವೇಂದ್ರ ರಾಜ್ಕುಮಾರ್ ಅವರು ಆರಾಮಿಲ್ಲದ್ದು ಸುದ್ದಿ ನಮ್ಮ ರವಿ ನಾಯ್ಕರು ಇಲ್ಲಿ ಸಾಗರದವರು ಬಂದು ನನಗೆ ಫೋನ್ ಮಾಡ್ತಾಯಿದ್ರು.
ಆವಾಗ ನಮಗೆ ಬೆಂಗಳೂರಲ್ಲಿ ಕೊಲಂಬಿಯಾದಲ್ಲಿ ಟ್ರೀಟ್ಮೆಂಟ್ ಮಾಡ್ತಾ ಇದ್ವಿ. ನಿಮ್ಮ ಔಷಧಕ್ಕೆ ಹನುಮಂತಗೌಡರು ಹೇಳಿದ್ವಿ, ಅವರು ಬರ್ತಾರೆ ಅಂತ ಹೇಳಿದ್ರು. ಕೊನೆಗೆ ಮತ್ತೆ ಸಿಂಗಾಪುರದಲ್ಲಿ ಟ್ರೀಟ್ಮೆಂಟ್ ಮುಗಿಸ್ಕೊಂಡೇ ಬರ್ತಾರೆ ಅಂತ ಹೇಳಿ ಸಿಂಗಾಪುರದಲ್ಲಿ ಹೋಗಿ ಅಲ್ಲಿ ಮೂರು ತಿಂಗಳದ ಉಪಚಾರ ಮುಗಿಸ್ಕೊಂಡು ನಮ್ಮಲ್ಲಿ ಬಂದಿದ್ದರು. ಆವಾಗ ನಡಿಲಿಕ್ಕೆ ತೊಂದರೆ ಇತ್ತು, ಎಡಗೈ ಎಡಗಾಲಿಗೆ ತೊಂದರೆ ಇತ್ತು. ಆವಾಗ ನಮ್ಮ ಔಷಧ ಮಾಡಿದ ನಂತರ ನಡಿಲಿಕ್ಕೆ ಫ್ರೀ ಆಯಿತು. ಕೈದ್ದು ಎಕ್ಸಸೈಸ್ ಅವಶ್ಯಕತೆ ಇತ್ತು. ಆವಾಗ ವ್ಯಾಯಾಮನ ಅವಶ್ಯಕತೆ ಇದ್ದವಾಗ ನಾವು ವ್ಯಾಯಾಮನ ಇದು ಹೇಳಿದ್ವಿ. ಆವಾಗ ಇಲ್ಲ, ನಮ್ಮದು ಜಿಮ್ ಇದೆ, ನಮ್ಮ ಜಿಮ್ಮಲ್ಲಿ ಸಾಕಷ್ಟು ಎಕ್ಸಸೈಸ್ ಮಾಡುವ ಐಟಮ್ ಇದೆ, ಅದನ್ನು ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದರು. ಆವಾಗ ನಮಗೆ ಪುನೀತ್ ರಾಜ್ಕುಮಾರ್ ತುಂಬಾ ಸಾಥ್ ಕೊಟ್ಟಿದ್ದರು. ಅವರು ನಮ್ಮನ್ನು ಇಲ್ಲಿಂದ ಬೆಂಗಳೂರು ಕರ್ಕೊಂಡು ಹೋಗಲಿಕ್ಕೆ, ಅಲ್ಲಿಂದ ಅವರು ನಮ್ಮ ಟ್ರೀಟ್ಮೆಂಟನ್ನು ಪೂರ್ತಿ ಉತ್ಸವವನ್ನು ಪುನೀತ್ ರಾಜ್ಕುಮಾರೇ ಮಾಡಿದ್ರು. ನಮ್ಮನ್ನು ತುಂಬ ಆತ್ಮೀಯತೆ ಕೇಳ್ಕೊಂಡಿದ್ರು, ನಮ್ಮ ಬ್ರದರ್ ಚೆನ್ನಾಗಿ ಆಗಲೇಬೇಕು, ನಮ್ಮ ಫ್ಯಾಮಿಲಿಯಲ್ಲಿ ಈ ಥರ ಕಾಯಿಲೆ ಆದದ್ದೇ ಇಲ್ಲ, ನಮ್ಗೆ ತುಂಬ ನೋವಾಗ್ಬಿಟ್ಟಿದೆ, ನಮ್ಮ ಫ್ಯಾಮಿಲಿಯಲ್ಲಿ ಅವರು ತುಂಬ ಒಂದು ಆಧಾರ ಸ್ತಂಭ ಇದ್ದರು, ಅದಕ್ಕೆ ನಮಗೆ ತುಂಬ ನೋವಾಗ್ತದೆ, ನೀವು ಯಾವುದೇ ರೀತಿಯಲ್ಲಿ ಏನೇ ಕಷ್ಟ ಆಗಲಿ ಅವರನ್ನು ಸರಿ ಮಾಡಲೇಬೇಕು ಅಂತ ತುಂಬ ಕೇಳ್ಕೊಂಡಿದ್ರು. ಆವಾಗ ನಾನು ನಮ್ಮ ಹತ್ರ ಅವರು ಈ ಥರ ಈ ಥರ ಎಲ್ಲ ಪರಿಪರಿಯಾಗಿ ಕೇಳ್ಕೊಬೇಕಿಲ್ಲ ಸರ್, ನಾವು ನಮ್ಮ ಸೇವೆ ಮಾಡ್ತೇವೆ ಅಂತ ಹೇಳಿದ್ರು. ಆದರೂ ಕೂಡ ನಮ್ಮನ್ನು ಬಹಳ ಆತ್ಮೀಯತೆ ಕೇಳಿಕೊಂಡು ಅವ್ರ ತಾಯಿಯವರು ಇದ್ದರು. ಆಗ ನಮ್ಮನ್ನು ತುಂಬ ಅವ್ರ ಜೊತೆಗಿದ್ದು ನಾನು ಫೋಟೋ ಎಲ್ಲ ತೆಗೆಸ್ಕೊಂಡಿದ್ದಿದೆ. ಆವಾಗ ನಮಗೆ ತುಂಬಾ ದುಃಖ ಆಗ್ತಿತ್ತು. ಅವರ ಒಂದು ಮಾತು ತುಂಬಾ ಅಣ್ಣನ ಬಗ್ಗೆ ಎಷ್ಟು ಕನಿಕರ ಇದೆ ಅಂತ ಹೇಳಿದ್ರೆ ಬಹಳಷ್ಟು ಪ್ರೀತಿಯಿಂದ ಅವ್ರು ನೋಡ್ಕೋತಾ ಇದ್ರು. ಅದು ನಮಗೆ ಇವತ್ತಿಗೂ ಅವ್ರು ನಮ್ಮ ಕಣ್ಮೇಲೆ ಬರ್. ಧೀರುಭಾಯಿ ಅಂಬಾನಿಯವರು ಇಲ್ಲಿ ಮುಂಬೈಯಲ್ಲಿ ನಮ್ಮ ಅಂಕುಲದ ಸುರೇಶ್ ಕಾಮತ್ರವರು ಅವರನ್ನು ಕರ್ಕೊಂಬಂದಿದ್ರು. ಕರ್ಕೊಂಬಂದು ನಮ್ಮಲ್ಲಿ ಮಾಲಿಶ್ ಮಾಡಿಕೊಂಡು ಎಕ್ಸಸೈಸ್ ಎಲ್ಲ ಮಾಡಿ ಸುಮಾರು ಒಂದು ತಿಂಗಳ ತನಕ ನಾವು ಟ್ರೀಟ್ಮೆಂಟ್ ಮಾಡಿದ್ವಿ ನಮ್ಮ ತಂದೆಯವರ ಮುಖಾಂತರ. ಆವಾಗ ಅವ್ರಿಗೆ ಸಾಕಷ್ಟು ಆರಾಮಾಗಿತ್ತು. ಆವಾಗ ಎಕ್ಸಸೈಸ್ ಐಟಮ್ ಇಲ್ಲಾಗಿತ್ತು, ನಮ್ಮಲ್ಲಿ ಮಾಲಿಶ್ ಮಾತ್ರ ಇತ್ತು, ಕುಡಿಲಿಕ್ಕೆ ಔಷಧಿ ಇತ್ತು. ಅದರಿಂದ ಸುಮಾರಾಗಿ ಅವರು ರೆಡಿಯಾಗಿದ್ದರು. ಮತ್ತು ಸ್ವಲ್ಪ ತೊಂದರೆ ಇತ್ತು ಅವರಿಗೆ. ನಮ್ಮ ತಂದೆಯವರು ಆವಾಗ ಭಾಳ ಅವ್ರ ಬಗ್ಗೆ ಮುತುವರ್ಜಿ ವಹಿಸಿ ಟ್ರೀಟ್ಮೆಂಟ್ ಮಾಡಿದ್ರು.
ಬೆಂಗಳೂರಿನ ಕರ್ನಾಟಕ ಆಯುರ್ವೇದಿಕ್ ಮತ್ತು ಯುನಾನಿ ಹಾರ್ಟಿಕಲ್ಚರ್ ಬೋರ್ಡ್ನಲ್ಲಿ ವೈದ್ಯಕೀಯ ತರಬೇತಿಯನ್ನು ಪಡೆದು ಜಿಲ್ಲೆ, ರಾಜ್ಯಗಳಲ್ಲದೆ ಹೊರ ರಾಜ್ಯಗಳಿಂದಲೂ ಬಂದಂತಹ ರೋಗಿಗಳಿಗೆ ಔಷಧಿಯನ್ನು ನೀಡಿ ಗುಣಪಡಿಸುತ್ತಾ ಬಂದಿದ್ದಾರೆ. ಎರಡು ಸಾವಿರದ ಹದಿನಾಲ್ಕನೇ ಸಾಲಿನಲ್ಲಿ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ನಾಟಿ ವೈದ್ಯ ಪ್ರಶಸ್ತಿ, ದಿನಕರಶ್ರೀ ಪ್ರಶಸ್ತಿ, ಸಸ್ಯ ಸಂಕುಲ ಪ್ರಶಸ್ತಿ ಹೀಗೆ ನೂರಾರು ಪ್ರಶಸ್ತಿಗಳನ್ನು ಸ್ವೀಕರಿಸಿ ಹಾಲಕ್ಕಿ ಜನಾಂಗಕ್ಕೆ ಹೆಮ್ಮೆಯಾಗಿದ್ದಾರೆ. ಪ್ರಸ್ತುತವಾಗಿ ಉತ್ತರ ಕನ್ನಡ ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘ ಉತ್ತರ ಕನ್ನಡ, ಟೆಂಪಲ್ ಟ್ರಸ್ಟ್ ಹೊನ್ನೆಬೈಲ್, ಯುವಕ ಮಂಡಲ ಹಂದಗೋಡ ಇದರಲ್ಲಿ ಅಧ್ಯಕ್ಷರಾಗಿ, ಕೋಶಾಧ್ಯಕ್ಷರಾಗಿ ಸ್ಥಾನಗಳನ್ನು ನಿಭಾಯಿಸುತ್ತಿರುವುದು ಖುಷಿಯ ಸಂಗತಿ. ತಮ್ಮ ವಂಶಪಾರಂಪರ್ಯವಾಗಿ ರೂಢಿಸಿಕೊಂಡು ಬಂದಿರುವ ಈ ವೈದ್ಯ ಪ್ರವೃತ್ತಿಯನ್ನು ತಮ್ಮ ತಲೆಮಾರಿನಲ್ಲಿಯೂ ಅಷ್ಟೇ ಅಚ್ಚುಕಟ್ಟಾಗಿ ನಿರ್ವಹಿಸುತ್ತಾ ಬಂದಿರುವ ಹನುಮಂತ ಗೌಡರಿಗೆ ನಾಡಿನ ಹಲವಾರು ಸಂಘ ಸಂಸ್ಥೆಗಳು, ಸಮ್ಮೇಳನಗಳಲ್ಲಿ ಪ್ರಶಸ್ತಿ ಸನ್ಮಾನಗಳು ಸ್ವೀಕೃತವಾಗಿವೆ. ಇಂದಿಗೂ ಕೂಡ ತಮ್ಮ ಬಿಡುವಿಲ್ಲದ ಕೆಲಸ ಕಾರ್ಯಗಳ ನಡುವೆಯೂ ಒಂದಿಷ್ಟು ಜನಪರ ಕಾಳಜಿಯ ಕೆಲಸಗಳನ್ನು ಕೈಗೊಳ್ಳುತ್ತಾ ಹಲವಾರು ಹಾಲಕ್ಕಿ ಜನಾಂಗದ ರಕ್ತಗತವಾದ ಸೂಕ್ಷ್ಮ ಪ್ರಜ್ಞೆ, ಶಿಷ್ಟಾಚಾರ, ಸೇವಾ ಮನೋಭಾವನೆ ಹಾಗೂ ನಿಷ್ಠತೆಯನ್ನು ಪ್ರಪಂಚಕ್ಕೆ ಪರಿಚಯಿಸುತ್ತಿದ್ದಾರೆ. ತಮ್ಮ ಪೂರ್ವಜರ ಅನುಭವದ ಆಧಾರದ ಮೇಲೆ ತಮ್ಮದೇ ಆದ ರೀತಿಯಲ್ಲಿ ಅರಣ್ಯದಲ್ಲಿ ಸಿಗುವಂತಹ ಗಿಡಮೂಲಿಕೆಗಳನ್ನು ಬಳಸಿ ಅರೆದು ಔಷಧಿಯನ್ನು ತಯಾರಿಸಿ ನಿರಂತರವಾಗಿ ಪ್ರತಿದಿನ ಬೆಳಿಗ್ಗೆ ಮತ್ತು ಸಾಯಂಕಾಲ ರೋಗಿಗಳಿಗೆ ಸೇವಿಸಲು ಮತ್ತು ದೇಹಕ್ಕೆ ಹಚ್ಚಿ ಮಸಾಜನ್ನು ಮಾಡುತ್ತಾರೆ. ಜೊತೆಗೆ ವೈಜ್ಞಾನಿಕ ಉಪಕರಣಗಳನ್ನು ಬಳಸಿ ಪ್ರತಿನಿತ್ಯ ವ್ಯಾಯಾಮ ಮತ್ತು ವಾಕಿಂಗನ್ನು ಮಾಡಿಸುವುದರ ಮೂಲಕ ರೋಗಿಯ ಭೀಕರ ಪಾರ್ಶ್ವವಾಯು ಪೀಡಿತವನ್ನು ಕೂಡ ಕ್ರಮೇಣವಾಗಿ ಗುಣಪಡಿಸುವುದರ ಮೂಲಕ ಜೀವದ ಆಸೆಯನ್ನು ಬಿಟ್ಟಂತಹ ರೋಗಿಗೆ ಹೊಸ ಜೀವನವನ್ನು ಕಲ್ಪಿಸಿಕೊಡುತ್ತಾರೆ. ಯಾವುದೇ ಅಡ್ಡ ಪರಿಣಾಮ ಬೀರದ ನಾಟಿ ಔಷಧ ನೀಡುವ ಇಂತಹ ವೈದ್ಯರು ಬೆಳಕಿಗೆ ಬಂದು ಸಾಂಪ್ರದಾಯಿಕ ಅಥವಾ ಜಾನಪದ ಔಷಧ ಪ್ರಕಾರ ಅತ್ಯುನ್ನತವಾಗಿ ಬೆಳೆಯಲೇಬೇಕು ಎನ್ನುವುದು ನಮ್ಮ ನಾಡು ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನೆಲ್ನ ಆಶಯ.